ಜೈ ಹಿಂದ್ ಸ್ನೇಹಿತರೆ, ಒನ್ ಆಫ್ the important ವಿಡಿಯೋದಲ್ಲಿದ್ದೀವಿ. ಈ ವಿಡಿಯೋದಲ್ಲಿ ನಾವು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ 90 ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ತೀವಿ. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್ ಈ ರೀತಿ ಇದೆ: ಒಂದು ಕ್ಯಾಲೋರಿ ಎಂದರೆ ಎಷ್ಟು ಜೂಲ್ಗೆ ಸಮ? ಸರಿಯಾದ ಉತ್ತರ ಆಪ್ಷನ್ ಬಿ 4.18 ಜೂಲ್. 4.18 ಜೂಲ್ಗೆ ಸಮ ಒಂದು ಕ್ಯಾಲೋರಿ ಅಂದರೆ. Option B is the right answer. ನಕ್ಷತ್ರಗಳಲ್ಲಿ ಅಪಾರವಾದ ಪ್ರಮಾಣದ ಶಕ್ತಿ ಬಿಡುಗಡೆ ಆಗುತ್ತಲ್ಲ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಬೈಜಿಕ ಸಮ್ಮಿಲನ. ಬೈಜಿಕ ಸಮ್ಮಿಲನ, ಅದರಲ್ಲೂ ವಿಶೇಷವಾಗಿ ಜಲಜನಕ, ನಕ್ಷತ್ರದಲ್ಲಿರುವಂಥ ಜಲಜನಕದ ಬೈಜಿಕ ಸಮ್ಮಿಲನದಿಂದಾಗಿ ಈ ಅಪಾರ ಪ್ರಮಾಣದ ಶಕ್ತಿ ಬಿಡುಗಡೆ ಆಗುತ್ತೆ. ಅಣು ರಿಯಾಕ್ಟರ್ಗಳಲ್ಲಿ ಮಾಡರೇಟ್ಗಳಾಗಿ ಇದನ್ನು ಬಳಸ್ತಾರೆ. ಸರಿಯಾದ ಉತ್ತರ ಗ್ರಾಫೈಟನ್ನು ಬಳಸ್ತಾರೆ. ಇನ್ನೊಂದು ವಿಷಯ ನಿಮ್ಗೆ ಗೊತ್ತಿರಲಿ, D2Oನ ಕೂಡ ಮಾಡರೇಟ್ ಆಗಿ ಬಳಸ್ತಾರೆ. D2O ಅಂದರೆ ಡ್ಯುಟೇರಿಯಂ ಆಕ್ಸೈಡ್, ಇದನ್ನು ಭಾರಜಲ ಅಂತ ಕೂಡ ಕರೀತಾರೆ. ಈ ಅಂಶ ಕೂಡ ಗೊತ್ತಿರಲಿ. ಸೊ ಅಣು ರಿಯಾಕ್ಟರ್ಗಳಲ್ಲಿ ಮಾಡರೇಟ್ ಆಗಿ ಗ್ರಾಫೈಟನ್ನು ಬಳಸ್ತಾರೆ. Option C is the right answer. ವಾತಾವರಣದ ತೇವಾಂಶವನ್ನು ಅಳೆಯಲು ಬಳಸುವ ಮಾಪಕ ಯಾವುದು? ಸರಿಯಾದ ಉತ್ತರ option C hygrometer. Option C is the right answer. ಗಾಳಿಯ ವೇಗವನ್ನು ಅಳೆಯಲು ಬಳಸುವ ಮಾಪಕ ಯಾವುದು? ಸರಿಯಾದ ಉತ್ತರ anemometer. Option A is the right answer. ಆಕಾಶದಲ್ಲಿರುವ ಬಣ್ಣ ನೀಲಿ ಆಗಿರೋದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಬೆಳಕಿನ ಚದುರುವಿಕೆ, ಸ್ಕ್ಯಾಟರಿಂಗ್ ಆಫ್ ಲೈಟ್ ಅಂತ ಕರೀತಾರೆ ಅದನ್ನ ಇಂಗ್ಲೀಷಲ್ಲಿ, ಸ್ಕ್ಯಾಟರಿಂಗ್ ಆಫ್ ಲೈಟ್. ಸ್ಪಷ್ಟವಾದ ಪ್ರತಿಧ್ವನಿ ಕೇಳಬೇಕಾದ್ರೆ ಕನಿಷ್ಠ ಇರಬೇಕಾದ ದೂರ ಎಷ್ಟು? ಸರಿಯಾದ ಉತ್ತರ 17 ಮೀಟರ್ ಇರಬೇಕಾಗತ್ತೆ. Option C is the right answer. ಅಂದರೆ ಎರಡು ತಡೆಗೋಡೆಗಳ ನಡುವೆ, ಎರಡು ವಸ್ತುಗಳ ನಡುವೆ 17 ಮೀಟರ್ ದೂರ ಇದ್ದರೆ ಪ್ರತಿಧ್ವನಿ ಉಂಟಾಗುತ್ತೆ. ದ್ಯುತಿ ಸಂಶ್ಲೇಷಣ ಕ್ರಿಯೆಯು ಯಾವ ಬೆಳಕಿನಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತೆ? ಸರಿಯಾದ ಉತ್ತರ ಕೆಂಪು ಬೆಳಕಿನಲ್ಲಿ. Option B is the right answer. ಕೆಳಗಿನ ಯಾವುದು ಪೆರೋಕಾಂತೀಯ ವಸ್ತುವಿಗೆ ಉದಾಹರಣೆ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಪೆರೋಕಾಂತೀಯ ವಸ್ತುವಿಗೆ ಉದಾಹರಣೆ ಯಾವುದು ಅಲ್ಲ ಕೇಳಿದ್ರೆ ಸೀಸ ಅಲ್ಲ. ಹಾಗಾದರೆ ಸೀಸ ಯಾವ ರೀತಿಯ ವಸ್ತು ಕೇಳಿದ್ರೆ ಸೀಸ ಒಂದು ಡಯಾಕಾಂತೀಯ ವಸ್ತು. ಸೊ ಕೊಟ್ಟಿರುವಂಥ ಉಳಿದೆಲ್ಲ ಆಪ್ಷನ್ಗಳು ಕೂಡ ಪೆರೋಕಾಂತೀಯ ವಸ್ತುಗಳಾಗಿದೆ. ಸೊ ಸೀಸ ಮಾತ್ರ ಅಲ್ಲ, ಸೀಸ ಡಯಾಕಾಂತೀಯ ವಸ್ತು. Option A is the right answer. ಯಾವ ನಿಯಮದ ಅನ್ವಯ ರೈಲ್ವೆ ನಿಲ್ದಾಣದಲ್ಲಿ ರೈಲು ಹತ್ತಿರ ಬಂದಂತೆ ಶಬ್ದ ಹೆಚ್ಚು ಕೇಳಿಸುತ್ತೆ ಮತ್ತು ದೂರ ಹೋದಂತೆ ಕಡಿಮೆ ಆಗ್ತಾ ಹೋಗುತ್ತೆ? ಸರಿಯಾದ ಉತ್ತರ ಡಾಫ್ಲರ್ ನಿಯಮ. Option B is the right answer.
ಯಾವ ನಿಯಮದ ಅನ್ವಯ ಕಣ್ಣಿನ ಪಾಪೆಯು ನೀಲಿಯಾಗಿ ಕಾಣುತ್ತೆ? ಸರಿಯಾದ ಉತ್ತರ ಟೆಂಡಾಲ್ ನಿಯಮದ ಅನ್ವಯ ಕಣ್ಣಿನ ಪಾಪೆ ನೀಲಿ ಬಣ್ಣದಲ್ಲಿ ಕಾಣುತ್ತೆ. Option A is the right answer. ಮರುಭೂಮಿಯಲ್ಲಿ ಮರೀಚಿಕೆಗಳು ಕಂಡುಬರುತ್ತಲ್ಲ, ಇದಕ್ಕೆ ಕಾರಣ ಏನು? What is the reason ಮರುಭೂಮಿಯಲ್ಲಿನ ಮರೀಚಿಕೆಗಳಿಗೆ ಅಂತೇಳಿ. ಸರಿಯಾದ ಉತ್ತರ ಸಂಪೂರ್ಣ ಆಂತರಿಕ ಪ್ರತಿಫಲನ. Option B is the right answer. ಕೀಟಗಳಿಂದ ಆಗುವ ಸಸ್ಯಗಳ ಪರಾಗಸ್ಪರ್ಶ ಕ್ರಿಯೆಗೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಎ ಎಂಟೊಮೋಫಿಲಿ ಅಂತೇಳಿ ಕರೀತಾರೆ. Option A is the right answer. ಕೀಟಗಳ ಮೂಲಕ ಆಗುವಂತಹ ಸಸ್ಯಗಳಲ್ಲಿನ ಪರಾಗಸ್ಪರ್ಶ. ಪಕ್ಷಿಗಳಿಂದ ಆಗುವ ಸಸ್ಯಗಳ ಪರಾಗಸ್ಪರ್ಶ ಕ್ರಿಯೆಗೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆರ್ನಿಥೋಫಿಲಿ ಅಂತೇಳಿ ಕರೀತಾರೆ. ಆರ್ನಿಥೋಫಿಲಿ ಇಲ್ಲಿ ಕೂಡ ಸಸ್ಯಗಳಲ್ಲೇ ಪರಾಗಸ್ಪರ್ಶ ಆಗುತ್ತೆ, ಬಟ್ ಪಕ್ಷಿಗಳ ಮೂಲಕ ಆಗುತ್ತೆ. ಸೊ ಇದಕ್ಕೆ ಆರ್ನಿಥೋಫಿಲಿ ಅಂತೇಳಿ ಕರೀತಾರೆ. ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಏಕಮೇವ ಕೃಷಿ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ನಾರ್ಮನ್ ಬೋರ್ಲಾಗ್. ನಾರ್ಮನ್ ಬೋರ್ಲಾಗ್ ಅವರನ್ನ ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಕರೀತಾರೆ. ಹಸಿರು ಕ್ರಾಂತಿಯ ಪಿತಾಮಹ. ನಾವು ಈ ಒಂದು ಹೆಡ್ಡಿಂಗ್, ಈ ಒಂದು ಕ್ಯಾಪ್ಷನ್ನ ನಾವು ಭಾರತದಲ್ಲಿ MS Swaminathan ಅವರಿಗೆ ಕೊಡ್ತೀವಿ, ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಭಾರತದ್ದು. ಸೊ ಪ್ರಪಂಚದಲ್ಲಿಯೇ ನೊಬೆಲ್ ಪ್ರಶಸ್ತಿ ಪಡೆದ ಏಕಮೇವ ಕೃಷಿ ವಿಜ್ಞಾನಿ Norman Borlaug. Option A is the right answer. Gregor Mendel ಪ್ರಯೋಗ ನಡೆಸಿದ ಸಸ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಬಟಾಣಿ ಸಸ್ಯ. ಗ್ರೆಗರ್ ಮೆಂಡಲ್ ಇದರಲ್ಲ, ಇವರು ಬಟಾಣಿ ಸಸ್ಯವನ್ನು ಉಪಯೋಗಿಸಿ ಜೆನೆಟಿಕ್ಸ್ ತಳಿ ವಿಜ್ಞಾನವನ್ನು ಪ್ರೂವ್ ಮಾಡ್ತಾರೆ, ತಳಿಶಾಸ್ತ್ರವನ್ನು ಹೇಳ್ತಾರೆ. ಹತ್ತಿ ಎಳೆಯನ್ನು ಹತ್ತಿ ಸಸ್ಯದ ಯಾವ ಭಾಗದಿಂದ ಸಂಸ್ಕರಿಸಲಾಗುತ್ತೆ, ಯಾವ ಭಾಗದಿಂದ ಪಡೆಯಲಾಗುತ್ತೆ? ಸರಿಯಾದ ಉತ್ತರ ಹತ್ತಿಯ ಹಣ್ಣಿನಿಂದ ಪಡೆಯಲಾಗುತ್ತೆ. Option B is the right answer. ಕೃತಕ ರೇಷ್ಮೆಯನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಕೃತಕ ರೇಷ್ಮೆಯನ್ನು ರಯಾನ್ ಅಂತೇಳಿ ಕರೀತಾರೆ. Option C is the right answer. ಫ್ರಿಜ್ಗಳಲ್ಲಿ ಬಳಸುವ ದ್ರವರೂಪಕದ ತಂಪು ಕಾರಕ ಯಾವುದು? ಸರಿಯಾದ ಉತ್ತರ ಫ್ರಿಜ್ಗಳಲ್ಲಿ ಅಮೋನಿಯಾ ಎಂಬಂತಹ ದ್ರವರೂಪದ ತಂಪು ಕಾರಕವನ್ನು ಬಳಸ್ತಾರೆ. Option C is the right answer. ಕೆಳಗಿನ ಯಾವುದು ನೆಲದಿಂದ ನೆಲಕ್ಕೆ ಜಿಗಿಯುವ ಕ್ಷಿಪಣಿಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಆಗಿದೆ, ಒಂದು ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಅಗ್ನಿ ಇದೆಯಲ್ಲ, ಇದು ನೆಲದಿಂದ ನೆಲಕ್ಕೆ ಜಿಗಿಯುವಂಥ ಒಂದು ಕ್ಷಿಪಣಿಗೆ ಉದಾಹರಣೆ. Option A is the right answer. ಕೆಳಗಿನ ಯಾವುದು ನೆಲದಿಂದ ಆಕಾಶಕ್ಕೆ ಜಿಗಿಯುವಂತಹ ಕ್ಷಿಪಣಿಯಾಗಿದೆ? ಸರಿಯಾದ ಉತ್ತರ ತ್ರಿಶೂಲ್. ಇದು ನೆಲದಿಂದ ಆಕಾಶಕ್ಕೆ ಜಿಗಿಯುವ ಕ್ಷಿಪಣಿ. Option B is the right answer. Satish Dhawan ಬಾಹ್ಯಾಕಾಶ ಕೇಂದ್ರ ಎಲ್ಲಿದೆ? ಸರಿಯಾದ ಉತ್ತರ ಇದು ಶ್ರೀಹರಿಕೋಟಾದಲ್ಲಿದೆ. ಇದನ್ನು 1971ನಲ್ಲಿ ಸ್ಥಾಪನೆ ಮಾಡಲಾಯಿತು.
ಇಸ್ರೋದ ಕೇಂದ್ರ ನಿಯಂತ್ರಣ ಕೇಂದ್ರ ಕರ್ನಾಟಕದಲ್ಲಿ ಎಲ್ಲಿ ನಾವು ಕಾಣ್ತೀವಿ? ಸರಿಯಾದ ಉತ್ತರ ಇದು ಕರ್ನಾಟಕದ ಹಾಸನಲ್ಲಿದೆ. Option C is the right answer. ಇದಕ್ಕೆ MCF ಅಂತ ಕರೀತಾರೆ, ಅಂದರೆ ಮಾಸ್ಟರ್ ಕಂಟ್ರೋಲಿಂಗ್ ಫೆಸಿಲಿಟಿ ಅಂತೇಳಿ ಕರೀತಾರೆ. ಈ ಅಂಶ ಕೂಡ ಗೊತ್ತಿರಲಿ. ಇದು ಹಾಸನಲ್ಲಿರೋದು. Indian Institute of Remote Sensing ಇರುವ ಸ್ಥಳ ಯಾವುದು? ಸರಿಯಾದ ಉತ್ತರ ಡೆಹ್ರಾಡೂನ್. ಈ ಡೆಹ್ರಾಡೂನ್ ಇದೆಯಲ್ಲ, ಇದು ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡುಬರುತ್ತೆ. ಉತ್ತರಾಖಂಡ್, ಈ ಅಂಶ ಕೂಡ ಗೊತ್ತಿರಲಿ. Next question, National Remote Sensing Centre ಇರುವ ಸ್ಥಳ ಯಾವುದು? ಸರಿಯಾದ ಉತ್ತರ ಅಗೈನ್ ಇದು ಹೈದರಾಬಾದಲ್ಲಿದೆ. ಹೈದರಾಬಾದಲ್ಲಿದೆ. NRSC ಅಂತೇಳಿ ಕರೀತಾರೆ ಇದನ್ನ, National Remote Sensing Centre. Beaufort scale ಇದನ್ನು ಯಾವುದನ್ನು ಅಳೆಯೋದಕ್ಕೆ ಬಳಸ್ತಾರೆ? ಒಂದು ಹೊಸ ಸ್ಕೇಲ್ ಇದು, ತುಂಬ ಕಡಿಮೆ ಕೇಳಿರ್ತೀವಿ ಇದನ್ನ. ಇದನ್ನು ಆ್ಯಕ್ಚುಲಿ ಶಬ್ದದ ತೀವ್ರತೆಯನ್ನು ಅಳೆಯೋಕ್ಕೆ ಬಳಸ್ತಾರೆ, ಬೀನ್ಪೋರ್ಟ್. ಅನಾಫಿಲಿಸ್ ಹೆಣ್ಣು ಸೊಳ್ಳೆಯಿಂದ ಬರುವ ರೋಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಮಲೇರಿಯಾ ರೋಗ. ಪೆನ್ಸಿಲಿನ್ ಔಷಧಿಯನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Alexander Fleming. Option B is the right answer. Telescope ಅನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Galileo Galilei. Option C is the right answer. Gobar ಗ್ಯಾಸ್ನಲ್ಲಿ ಪ್ರಮುಖವಾಗಿ ಕಂಡುಬರೋದು ಏನು? ಸರಿಯಾದ ಉತ್ತರ ಮೀಥೇನ್ ಕಂಡುಬರುತ್ತೆ. Option B is the right answer. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು 30 + 30 + 30 ಈ ರೀತಿ ಮೂರು ಪಾರ್ಟನ್ನು ನೋಡ್ತೀವಿ. ಮೂರು ಪಾರ್ಟ್ಗಳಲ್ಲಿ 30 30 ಪ್ರಶ್ನೆಗಳನ್ನು ನೋಡ್ತೀವಿ. ಸೊ ಸೆಕೆಂಡ್ ಪಾರ್ಟನ್ನು ನೋಡೋಣ ಈಗ. ಜೀವಶಾಸ್ತ್ರದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಅರಿಸ್ಟಾಟಲ್ನ ಕರೀತಾರೆ. ಕೊಲೆಸ್ಟ್ರಾಲ್ ಇದು ಮಾನವ ದೇಹದಲ್ಲಿ ಯಾವ ಜೀವಸತ್ವವನ್ನು ಉತ್ಪಾದಿಸುತ್ತೆ? ಸರಿಯಾದ ಉತ್ತರ ವಿಟಮಿನ್ ಡಿ ಅನ್ನು ಉತ್ಪಾದಿಸುತ್ತೆ cholesterol. Option D is the right answer. Photophobia ಯಾವ ವಿಟಮಿನ್ ಕೊರತೆಯಿಂದ ಬರುವ ಕಾಯಿಲೆಯಾಗಿದೆ? ಸರಿಯಾದ ಉತ್ತರ ಫೋಟೋಫೋಬಿಯಾ ಇದೆಯಲ್ಲ, ಇದು ವಿಟಮಿನ್ B2ನ ಕೊರತೆಯಿಂದ ಬರುವ ಕಾಯಿಲೆ. Option C is the right answer. ಅಧಿಕ ರಕ್ತಸ್ರಾವ ಕೆಳಗಿನ ಯಾವ ವಿಟಮಿನ್ ಕೊರತೆಯಿಂದ ಉಂಟಾಗುತ್ತೆ? ಸರಿಯಾದ ಉತ್ತರ ವಿಟಮಿನ್ ಕೆ ಕೊರತೆಯಿಂದ ಉಂಟಾಗುತ್ತೆ. Option D is the right answer. Thyroxine hormone ಉತ್ಪತ್ತಿ ಮಾಡಲು ಕೆಳಗಿನ ಯಾವ ಅಂಶ ಅತ್ಯಂತ ಅವಶ್ಯಕವಾಗಿದೆ? ಸರಿಯಾದ ಉತ್ತರ ಅಯೋಡಿನ್. ಸೊ ಅಯೋಡಿನ್ ಕೊರತೆಯಿಂದ ಗಾಯ್ಟರ್ ಎನ್ನುವಂಥ ಕಾಯಿಲೆ ಬರುತ್ತೆ. ಥೈರಾಕ್ಸಿನ್ ಉತ್ಪತ್ತಿಯಲ್ಲಿ ವ್ಯತ್ಯಾಸ ಉಂಟಾದರೆ ಗಾಯ್ಟರ್ ಎನ್ನುವಂಥ ರೋಗ ಬರುತ್ತೆ. ಸೊ ಇದು ಉತ್ಪತ್ತಿ ಮಾಡೋಕ್ಕೆ ಅವಶ್ಯಕವಾಗಿರುವಂಥ ಅಂಶ ಯಾವುದು ಕೇಳಿದ್ರೆ iodine. Option C is the right answer. ವಿದ್ಯುತ್ ಪ್ರವಾಹದ ಪರಿಮಾಣವನ್ನು ಅಳೆಯುವ ಸಾಧನ ಯಾವುದು? ಸರಿಯಾದ ಉತ್ತರ ammeter. Option A is the right answer.
ಭೂಮಿಯ ತಿರುಳಿನಲ್ಲಿರುವ ಧಾತುಗಳು ಯಾವುದು? ಸರಿ ಉತ್ತರ, ಭೂಮಿಯ ತಿರುಳಿನಲ್ಲಿ ಕಬ್ಬಿಣ ಮತ್ತು ನಿಕ್ಕಲ್ ಇರುತ್ತೆ. ಕಬ್ಬಿಣ ಮತ್ತು ನಿಕ್ಕಲ್ ಇರುತ್ತೆ. ಇದನ್ನು ನಿಫೆ ಅಂತೇಳಿ ಕರೀತಾರೆ, ನಿಕ್ಕಲ್ ಅಂಡ್ ಫೆರಸ್. ಓಜೋನ್ ಪದರದಲ್ಲಿರುವಂತಹ ಧಾತು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಆಕ್ಸಿಜನ್. ಓಜೋನ್ ಅಂದರೆ ಆಕ್ಸಿಜನ್ನ ಮೂರು ಪರಮಾಣುಗಳನ್ನು ಒಳಗೊಂಡಂತಹ ಅಣುವಿನ ಒಂದು ಪದರ. ಲೇಸರ್ಗಳಿಗೆ ಸಂಬಂಧಿಸಿದ ಕೆಳಗಿನ ಯಾವುದು ಸರಿಯಲ್ಲ? ಸರಿಯಾದ ಉತ್ತರ ಇದು ಚದುರುತ್ತೆ ಅನ್ನುವಂಥ ಅಂಶ ಸರಿಯಲ್ಲ. Option C is the right answer. ಕೆಳಗಿನವಲ್ಲಿ ಯಾವುದು ಅರೆವಾಹಕ? ಸರಿಯಾದ ಉತ್ತರ ಕೊಟ್ಟಿರೋ ಆಪ್ಷನ್ಸಲ್ಲಿ ಸಿಲಿಕಾನ್ ಒಂದು ಅರೆವಾಹಕ. Option C is the right answer. ಮೂತ್ರಕೋಶದ ಕಲ್ಲುಗಳನ್ನು ಪುಡಿ ಮಾಡಲು ಬಳಸುವ ಕಿರಣ ಯಾವುದು? ಸರಿಯಾದ ಉತ್ತರ ಮೂತ್ರಕೋಶದ ಕಲ್ಲುಗಳನ್ನು ಪುಡಿ ಮಾಡೋದಕ್ಕೆ ಸಾಮಾನ್ಯವಾಗಿ ಅವಕೆಂಪು ಕಿರಣಗಳನ್ನು, ಸಾರಿ, ಶ್ರವಣಾತೀತ ಅಲೆಗಳನ್ನು ಬಳಸ್ತಾರೆ. Option A is the right answer. ವಿಕಿರಣಶೀಲ ಧಾತುಗಳು ಇವುಗಳನ್ನು ಹೊರ ಚೆಲ್ಲುವುದಿಲ್ಲ. ಸರಿಯಾದ ಉತ್ತರ ಅವಕೆಂಪು ಕಿರಣಗಳನ್ನು ಹೊರ ಚೆಲ್ಲುವುದಿಲ್ಲ. Option A is the right answer. ಸೂರ್ಯನ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಯಾವುದು? ಸರಿಯಾದ ಉತ್ತರ ಸೌರಕೋಶ. Option A is the right answer. ಹಿತ್ತಾಳೆಯಲ್ಲಿರುವ ಮಿಶ್ರ ಲೋಹಗಳು ಯಾವುವು? ಸರಿಯಾದ ಉತ್ತರ ತಾಮ್ರ ಮತ್ತು ಸತು. Option B is the right answer. ಉಷ್ಣೋತ್ಪನ್ನ ಸುರುಳಿಗಳನ್ನು ತಯಾರಿಸಲು ಬಳಸುವ ಮಿಶ್ರ ಲೋಹ ಯಾವುದು? ಸರಿಯಾದ ಉತ್ತರ nichrome. Option B is the right answer. ಗಾಜನ್ನು ಕತ್ತರಿಸಲು ಬಳಸುವ ಸಿಲಿಕಾನ್ ಸಂಯುಕ್ತ ಯಾವುದು? ಸರಿಯಾದ ಉತ್ತರ silicon carbide. Option B is the right answer. ಕಚ್ಚಾ ಪೆಟ್ರೋಲಿಯಂ ತೈಲದಲ್ಲಿರುವ ಘಟಕಗಳನ್ನು ಬೇರ್ಪಡಿಸುವಂತಹ ವಿಧಾನ ಯಾವುದು? ಸರಿಯಾದ ಉತ್ತರ ಆಂಶಿಕ ಆಸವನ. Option C is the right answer. ಪಾತ್ರೆಗಳನ್ನು ಲೇಪಿಸಲು ಬಳಸುವ ಪಾಲಿಮರ್ ಯಾವುದು? ಸರಿಯಾದ ಉತ್ತರ Teflon. Option C is the right answer. ಪ್ರಯೋಗಶಾಲೆಗಳಲ್ಲಿ ತಾಪದ ಏರಿಳಿತವನ್ನು ತಡೆಯಲು ಬಳಸುವಂಥ ಗಾಜು ಯಾವುದು? ಸಾಮಾನ್ಯವಾಗಿ ಪ್ರಯೋಗಶಾಲೆಗಳಲ್ಲಿ ಬೋರೋಸಿಲಿಕೇಟ್ ಗಾಜನ್ನು ಬಳಸ್ತಾರೆ. Option B is the right answer. Plasmodium ಏಕಕೋಶ ಜೀವಿಯಿಂದ ಉಂಟಾಗುವ ರೋಗ ಯಾವುದು? ಸರಿಯಾದ ಉತ್ತರ ಮಲೇರಿಯಾ. ಪ್ಲಾಸ್ಮೋಡಿಯಂ ವೈವಾಕ್ಸ್ ಅನ್ನುವಂಥ ಏಕಕೋಶ ಜೀವಿಯಿಂದ ಉಂಟಾಗುತ್ತೆ. Option B is the right answer. Penicillin ಜೀವ ನಿರೋಧಕವನ್ನು ಯಾವ ಜೀವಿಗಳಿಂದ ತಯಾರಿಸ್ತಾರೆ? ಸರಿಯಾದ ಉತ್ತರ ಇವನ್ನ ಶಿಲೀಂಧ್ರಗಳಿಂದ ತಯಾರಿಸ್ತಾರೆ. Option C is the right answer.
ವೃಕ್ಷಾಯುರ್ವೇದ ಎಂಬ ಕೃತಿಯ ಕರ್ತೃ ಯಾರು? ಸರಿಯಾದ ಉತ್ತರ Parashara. Option B is the right answer. Yeast ಕೆಳಗಿನ ಯಾವ ಸಾಮ್ರಾಜ್ಯಕ್ಕೆ ಸೇರಿದೆ? ಸರಿಯಾದ ಉತ್ತರ ಇದು ಶಿಲೀಂಧ್ರಕ್ಕೆ ಸೇರಿರುವಂಥದ್ದು. Option C is the right answer. ಮಾನವ ದೇಹದಲ್ಲಿ ಜಂತು ಹುಳು ವಾಸಿಸುವಂತಹ ಅಂಗ ಯಾವುದು? ಸರಿಯಾದ ಉತ್ತರ ಇದು ಸಣ್ಣ ಕರುಳಿನಲ್ಲಿ ವಾಸಿಸುತ್ತೆ. Option C is the right answer. ಜೀವ ಜಗತ್ತಿನಲ್ಲಿರುವ ಅಧಿಕ ಸಂಖ್ಯೆಯ ಪ್ರಭೇದಗಳನ್ನು ಹೊಂದಿರುವ ಗುಂಪು ಯಾವುದು? ಸರಿಯಾದ ಉತ್ತರ ಕೀಟಗಳು. ಕೀಟಗಳಲ್ಲಿ ಅತ್ಯಂತ ಹೆಚ್ಚು ಪ್ರಭೇದಗಳನ್ನು ನಾವು ಕಾಣ್ಬೋದು. Option D is the right answer. ಕೆಳಗಿನವುಗಳಲ್ಲಿ ಚರ್ಮದ ಕಾರ್ಯದ ಕುರಿತಾದ ಸರಿಯಾದ ವಿವರಣೆ ಏನು? ಸರಿಯಾದ ಉತ್ತರ ಚರ್ಮ ಇದೆಯಲ್ಲ, ಇದು ಸಂವೇದನೆಯನ್ನು ತಡೆಗಟ್ಟುತ್ತೆ, ಶಾಖದ ನಿಯಂತ್ರಣ ಮಾಡುತ್ತೆ ಬಹಳ ಪ್ರಮುಖವಾಗಿ. So option D is the right answer. ಸಮೀಪ ದೃಷ್ಟಿದೋಷ ಇರುವ ಒಬ್ಬ ವ್ಯಕ್ತಿಯಲ್ಲಿ ಬಿಂಬವು ಅವನ ಕಣ್ಣಿನಲ್ಲಿ ಎಲ್ಲಿ ಮೂಡುತ್ತೆ ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆತನ ಕಣ್ಣಿನಲ್ಲಿ ರೆಟಿನಾದ ಮುಂಭಾಗದಲ್ಲಿ ಮೂಡುತ್ತೆ. Option A is the right answer. ಚರ್ಮದ ಬಣ್ಣಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಡಿ ಮೆಲಾನಿನ್. ಚರ್ಮದ ಕಂದು ಬಣ್ಣಕ್ಕೆ ಕಾರಣ ಮೆಲಾನಿನ್. ಮೂರು ಪ್ರಾಥಮಿಕ ಬಣ್ಣಗಳು ಯಾವುದು? ಬೇಸಿಕ್ ಕಲರ್ಸ್ ಅಂತ ನಾವು ಕರಿತೀವಲ್ಲ, ಅವು ಯಾವುದು ಕೇಳಿದ್ರೆ ನೀಲಿ, ಹಸಿರು, ಕೆಂಪು. Option A is the right answer. ನಿಮಗೆ ಹತ್ತಿರದಲ್ಲಿರುವ ವಸ್ತು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ ಅಂದರೆ ಅದು ಯಾವ ರೀತಿಯ ದೃಷ್ಟಿದೋಷ? ಸರಿಯಾದ ಉತ್ತರ ದೂರದೃಷ್ಟಿದೋಷ. Option A is the right answer. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮೂರು ಪಾರ್ಟ್ ನೋಡ್ತೀವಿ. ಈಗ 30 + 30 ಸ್ಲೈಡ್ಗಳ ಪ್ರಶ್ನೋತ್ತರಗಳ ಎರಡು ಪಾರ್ಟನ್ನು ನೋಡಿದ್ವಿ. ನೆಕ್ಸ್ಟ್ ಪಾರ್ಟನ್ನು ಈಗ ನೋಡೋಣ. ಉಳಿದ 30 ಪ್ರಶ್ನೆಗಳನ್ನು ನೋಡೋಣ. ನಕ್ಷತ್ರಗಳು ರಾತ್ರಿ ಹೊತ್ತಲ್ಲಿ ಹೊಳಿತವಲ್ಲ, ಅದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಬೆಳಕಿನ ವಕ್ರೀಭವನ. Option B is the right answer. ಬೆಳಕಿನ ವಕ್ರೀಭವನವೇ ನಕ್ಷತ್ರಗಳು ರಾತ್ರಿ ಹೊಳೆಯಲು ಕಾರಣ. ಕಾಮನಬಿಲ್ಲಿನಲ್ಲಿ ಕಿತ್ತಳೆ ಮತ್ತು ಹಸಿರು ಬಣ್ಣದ ಮಧ್ಯೆ ಇರುವ ಬಣ್ಣ ಯಾವುದು? ಸರಿಯಾದ ಉತ್ತರ ಹಳದಿ. Option B is the right answer. So VIBGYOR ಎನ್ನುವಂಥ ಸೂತ್ರ ನಮ್ಗೆ ನೆನಪಿರ್ಬೇಕಾಗತ್ತೆ. ಈಗ ವಿಬ್ಗ್ಯಾರ್ ಎನ್ನುವಂಥ ಸೂತ್ರ. ಈಗ ಕಿತ್ತಳೆ ಮತ್ತು ಹಸಿರು ಬಣ್ಣದ ನಡುವೆ, ಗ್ರೀನ್ ಮತ್ತು ಆರೆಂಜ್ ಕಲರ್ ನಡುವೆ ಯಾವುದು ಇದೆ ಕೇಳಿದ್ರೆ ಯೆಲ್ಲೋ ಕಲರ್ ಇದೆ. So option B is the right answer. Ozone ಪದರವು ಕೆಳಗಿನ ಯಾವ ಕಿರಣಗಳಿಂದ ಭೂಮಿಯನ್ನು ರಕ್ಷಿಸುತ್ತೆ? ಸರಿಯಾದ ಉತ್ತರ ಅಲ್ಟ್ರಾ ವೈಲೆಟ್ ಕಿರಣಗಳಿಂದ ಅಥವಾ ಅತಿ ನೇರಳೆ ಕಿರಣಗಳಿಂದ. Option D is the right answer.
ದ್ರವದ ಸಾಪೇಕ್ಷತ ಸಾಂದ್ರತೆಯನ್ನು ಅಳೆಯುವ ಸಾಧನ ಯಾವುದು? ಸರಿಯಾದ ಉತ್ತರ hydrometer. Option B is the right answer. ರಾಸಾಯನಿಕ ಗೊಬ್ಬರದಲ್ಲಿ ಸಾಮಾನ್ಯವಾಗಿ ಕೆಳಗಿನ ಯಾವ ಮೂಲ ವಸ್ತು ಇರೋದಿಲ್ಲ? ಸರಿಯಾದ ಉತ್ತರ ಕ್ಯಾಲ್ಸಿಯಂ ಸಾಮಾನ್ಯವಾಗಿರಲ್ಲ. ಸಾರಜನಕ, ರಂಜಕ, ಪೊಟ್ಯಾಶ್ ಆಲ್ಮೋಸ್ಟ್ ಇರುತ್ತೆ. ಯಾವ್ದು ಇರಲ್ಲ ಕೇಳಿದ್ರೆ ಕ್ಯಾಲ್ಸಿಯಂ ಇರಲ್ಲ. Option D is the right answer. Acetyl salicylic acid ಸಾಮಾನ್ಯವಾಗಿ ಎಲ್ಲಿ ಇದನ್ನು ಉಪಯೋಗಿಸ್ತಾರೆ? ಅಸಿಟೈಲ್ ಸ್ಯಾಲಿಸೈಕ್ಲಿಕ್ ಆಸಿಡ್ ಅನ್ನು ಸಾಮಾನ್ಯವಾಗಿ ಇದನ್ನು ಎಲ್ಲಿ ಉಪಯೋಗಿಸ್ತಾರೆ ಕೇಳಿದ್ರೆ ಸರಿಯಾದ ಉತ್ತರ ಇದನ್ನು ನೋವು ನಿವಾರಕವಾಗಿ ಉಪಯೋಗಿಸ್ತಾರೆ. Option A is the right answer. ವಿಕಿರಣ ಚಿಕಿತ್ಸೆಯಲ್ಲಿ ಕೆಳಗಿನ ಯಾವ ವಸ್ತುವನ್ನು ಬಳಸಲಾಗುವುದು? ಸರಿಯಾದ ಉತ್ತರ ಇದನ್ನು ಕೋಬಾಲ್ಟ್ ಅನ್ನು ಜಾಸ್ತಿಯಾಗಿ ಬಳಸ್ತಾರೆ. Option B is the right answer. ಭೂಪಟಗಳ ಮೇಲಿರುವ ಪ್ರದೇಶಗಳ ಮಾಪನಕ್ಕೆ ಉಪಯೋಗಿಸೋದು ಏನನ್ನ? ಸರಿಯಾದ ಉತ್ತರ ಪ್ಲಾನಿಮೀಟರ್ ಅನ್ನ. ಭೂಪಟಗಳ ಮೇಲಿರುವ ಪ್ರದೇಶಗಳ ಮಾಪನಕ್ಕೆ ಪ್ಲಾನಿಮೀಟರ್ನ ಯೂಸ್ ಮಾಡ್ತಾರೆ. Option B is the right answer. ಸಾಮಾನ್ಯವಾಗಿ ಮುನ್ಸಿಪಲ್ ಸರಬರಾಜಿನ ನೀರಿಗೆ ಯಾವ ರಾಸಾಯನಿಕವನ್ನು ಆ್ಯಡ್ ಮಾಡಿರ್ತಾರೆ? ಸರಿಯಾದ ಉತ್ತರ ಇದಕ್ಕೆ ಕ್ಲೋರಿನ್ ಅನ್ನು ಆ್ಯಡ್ ಮಾಡಿರ್ತಾರೆ. Option A is the right answer. Penicillin ಔಷಧಿಯನ್ನು ಕಂಡು ಹಿಡಿದವರು ಯಾರು? ಸರಿಯಾದ ಉತ್ತರ Alexander Fleming. Option B is the right answer. ಎಕ್ಸ್ರೇಯನ್ನು ಕಂಡು ಹಿಡಿದವರು ಯಾರು? ಸರಿಯಾದ ಉತ್ತರ ವಿಲಿಯಂ ರಾಂಟ್ಜೆನ್ ಅಥವಾ ವಿಲ್ಹೆಲ್ಮ್ ರಾಂಟ್ಜೆನ್ ಅಂತ ಕೂಡ ಕರೀತಾರೆ. Option A is the right answer. ರಕ್ತವನ್ನು ಶುದ್ಧೀಕರಿಸುವ ಅಂಗ ಯಾವುದು? ಸರಿಯಾದ ಉತ್ತರ ರಕ್ತವನ್ನು ಮೂತ್ರಜನಕಾಂಗ ಅಥವಾ ಕಿಡ್ನಿ ಇದೆಯಲ್ಲ, ಇದು ಶುದ್ಧೀಕರಿಸುತ್ತೆ. ಹಾಗಾದರೆ ಹೃದಯದ ಕೆಲಸ ಏನು ಕೇಳಿದ್ರೆ ಹೃದಯ ರಕ್ತವನ್ನು ಪಂಪ್ ಮಾಡುತ್ತೆ. ಅತಿ ಕಡಿಮೆ ತೂಕದ ಲೋಹ ಯಾವುದು? ಸರಿಯಾದ ಉತ್ತರ lithium. Option B is the right answer. ಗುರುತ್ವಾಕರ್ಷಣೆಯ ನಿಯಮವನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಗುರುತ್ವಾಕರ್ಷಣೆ ನಿಯಮವನ್ನು ಕಂಡುಹಿಡಿದ ಯಾರು ಕೇಳಿದ್ರೆ Isaac Newton. Option A is the right answer. ತರಕಾರಿ ವನಸ್ಪತಿ ಪ್ರಕ್ರಿಯೆಯಲ್ಲಿ ಬಳಸುವ ಅನಿಲ ಯಾವುದು? ಸರಿಯಾದ ಉತ್ತರ ಸಾಮಾನ್ಯವಾಗಿ ಹೈಡ್ರೋಜನ್ನ ಬಳಸಲಾಗುತ್ತೆ. Option B is the right answer. ಮಾನವ ದೇಹದ ಅತಿ ಉದ್ದವಾದ ಮೂಳೆ ಯಾವುದು? ಸರಿಯಾದ ಉತ್ತರ ತೊಡೆಯ ಮೂಳೆ. ಇದಕ್ಕೆ ಫ್ಯೂಮ್ಯೂರ್ ಅಂತೇಳಿ ಕೂಡ ಕರೀತಾರೆ. ಫ್ಯೂಮರ್ ಅಥವಾ ಫ್ಯೂಮ್ಯೂರ್ ಅಂತ ಕೂಡ ಕರೀತಾರೆ. ಪೆರಿಸ್ಕೋಪ್ ಯಾವ ತತ್ವದ ಆಧಾರದ ಮೇಲೆ ಕೆಲಸವನ್ನು ಮಾಡುತ್ತೆ? ಸರಿಯಾದ ಉತ್ತರ ಪೆರಿಸ್ಕೋಪ್ ಇದೆಯಲ್ಲ, ಇದು ಸಾಮಾನ್ಯವಾಗಿ ಸಂಪೂರ್ಣ ಆಂತರಿಕ ಪ್ರತಿಫಲನದ ಆಧಾರದ ಮೇಲೆ ಕೆಲಸ ಮಾಡುತ್ತೆ. Option C is the right answer. ಮಾನವನ ಮೂಳೆ ನಿರ್ಮಿಸಲ್ಪಟ್ಟಿರೋದು ಯಾವುದರಿಂದ? ಬೇಸಿಕಲಿ ಮಾನವನ ಮೂಳೆ ಇದೆಯಲ್ಲ, ಇದು ಸಾಮಾನ್ಯವಾಗಿ ಯಾವುದರಿಂದ ರೂಪುಗೊಂಡಿರುತ್ತೆ ಅಂದರೆ ಕ್ಯಾಲ್ಸಿಯಂ ಮತ್ತು ರಂಜಕ. Option A is the right answer.
DPTಯನ್ನು ಯಾವ ಸೋಂಕಿನ ವಿರುದ್ಧ ಬಳಸೋದಿಲ್ಲ? ಸರಿಯಾದ ಉತ್ತರ DPTಯನ್ನು ಮಲೇರಿಯಾದ ವಿರುದ್ಧ ಬಳಸೋದಿಲ್ಲ. Option D is the right answer. ಅಂಗಾಂಶ ಮತ್ತು ಅಂಗಗಳ ಅನಿಯಂತ್ರಿತ ಕೋಶ ವಿಭಜನೆಯು ಈ ರೋಗಕ್ಕೆ ಕಾರಣವಾಗುತ್ತೆ. ಸಾಮಾನ್ಯವಾಗಿ ಇದು ಇದೆಯಲ್ಲ, ಇದು ಕ್ಯಾನ್ಸರ್ ರೋಗಕ್ಕೆ ಕಾರಣವಾಗುವಂಥದ್ದು. Option B is the right answer. ಟ್ರಾನ್ಸಿಸ್ಟರ್ಗಳ ತಯಾರಿಕೆಯಲ್ಲಿ ಹೆಚ್ಚಾಗಿ ಬಳಸೋದು ಏನನ್ನ? ಸರಿಯಾದ ಉತ್ತರ ಜೆರ್ಮೇನಿಯಂ ಅನ್ನು ಬಳಸ್ತಾರೆ. ಜೆರ್ಮೇನಿಯಂ ಜೊತೆಗೆ ಸಿಲಿಕಾನ್ ಕೂಡ ಬಳಸ್ತಾರೆ. ಸೊ ಇಲ್ಲಿ ಕೊಟ್ಟಿರೋ ಆಪ್ಷನ್ಸಲ್ಲಿ ಜೆರ್ಮೇನಿಯಂ ಇದೆ. So option B is the right answer. ನೀರಿನಲ್ಲಿ ನೀರು ಗುಳ್ಳೆಯು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ? ಸರಿಯಾದ ಉತ್ತರ ಇದೊಂದು ನಿಮ್ನ ಮಸೂರದ ರೀತಿ ಕಾರ್ಯನಿರ್ವಹಿಸುತ್ತೆ. Option A is the right answer. ರಕ್ತದ ಗುಂಪುಗಳನ್ನು ವರ್ಗೀಕರಿಸಿದವರು ಯಾರು? ಸರಿಯಾದ ಉತ್ತರ Karl Landsteiner. Option B is the right answer. ವಿನೆಗರ್ನ ಪ್ರಮುಖ ಘಟಕ ಯಾವುದು? ಸರಿಯಾದ ಉತ್ತರ ವಿನೆಗರ್ನ ಪ್ರಮುಖ ಘಟಕ ಅಸಿಟಿಕ್ ಆಮ್ಲ. Option B is the right answer. Minamata ಕಾಯಿಲೆ ಬರುವುದು ಕೆಳಗಿನ ಯಾವ ಲೋಹದಿಂದ? ಸರಿಯಾದ ಉತ್ತರ ಮಿನಮಾಟ ಕಾಯಿಲೆ ಸಾಮಾನ್ಯವಾಗಿ ಪಾದರಸದಿಂದ ಬರುತ್ತೆ. Option B is the right answer. ಯಾವ ಬೆಳಕು ಅತಿ ಹೆಚ್ಚು ಶಕ್ತಿಯನ್ನು ಹೊಂದಿರುತ್ತೆ? ಸರಿಯಾದ ಉತ್ತರ ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ನೇರಳೆ ಬೆಳಕಿದೆಯಲ್ಲ, ಇದು ಅತ್ಯಂತ ಹೆಚ್ಚು ಶಕ್ತಿಯನ್ನು ಹೊಂದಿದೆ. Option C is the right answer. ಒಂದು ಬ್ಯಾರಲ್ ಅಂದರೆ ಸಾಮಾನ್ಯವಾಗಿ ಎಷ್ಟು ಲೀಟರ್ ಆಗುತ್ತೆ? ಸರಿಯಾದ ಉತ್ತರ option C 159 litre. 159 litres is equal to 1 barrel. ಯಾವ ವಿಟಮಿನನ್ನು ಹಾರ್ಮೋನು ಅಂತೇಳಿ ಕೂಡ ಕರೀತಾರೆ? ಸರಿಯಾದ ಉತ್ತರ ವಿಟಮಿನ್ ಡಿ ಅನ್ನು ಹಾರ್ಮೋನು ಅಂತ ಕೂಡ ಕರೀತಾರೆ. ಮತ್ತು ಮನುಷ್ಯನ ದೇಹದಲ್ಲಿ ತಾನೇ ತಾನಾಗಿ ಉತ್ಪತ್ತಿಯಾಗುವ ಏಕೈಕ ವಿಟಮಿನ್ ಇದು ವಿಟಮಿನ್ ಡಿ. ಹಾಗಾಗಿ ಇದನ್ನ ಹಾರ್ಮೋನ್ ಅಂತೇಳಿ ಕರೀತಾರೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಕ್ರಯೋಜೆನಿಕ್ ಟೆಕ್ನಾಲಜಿಯನ್ನು ಎಲ್ಲಿ ಬಳಸ್ತಾರೆ? ಆಪ್ಷನ್ಸ್ ಈ ರೀತಿ ಇದೆ, ವೈದ್ಯಕೀಯ ವಿಜ್ಞಾನದಲ್ಲಿ, ರಾಕೆಟ್ ಸೈನ್ಸಲ್ಲಿ, ಇನ್ನು ಸಸ್ಯ ವಿಜ್ಞಾನದಲ್ಲಿ, ರಸಗೊಬ್ಬರ ತಯಾರಿಕೆಯಲ್ಲಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗಂತೂ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.